ಗೈಸ್, ಬಿಗ್ ಬಾಸ್ ಮನೆಯ 11ನೇ ವಾರದ ನಾಲ್ಕನೇ ಟಾಸ್ಕ್ ಆಡ್ತಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಹಾಗಾದ್ರೆ ತಡ ಯಾಕೆ ಮಾಡ್ತೀರಾ? ಒಂದು ಸಬ್ಸ್ಕ್ರೈಬ್ ಅಲ್ಲ ಮಾಡ್ಕೋಬಿಡಿ. ಹಾಗೆ ಬೆಲ್ ಐಕಾನ್ನ ಒತ್ತೋದನ್ನು ಮರಿಬೇಡಿ. ಈ ವಾರದ ನಾಲ್ಕನೇ ಟಾಸ್ಕ್ ಬಂದ್ಬಿಟ್ಟು ಬುಲ್ಡೋಸರ್ ಟಾಸ್ಕ್ ಆಗಿರುತ್ತದೆ. ಈ ಟಾಸ್ಕ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದು ಚೌಕಾಕಾರದ ಪಟ್ಟಿಯನ್ನು ಗಾರ್ಡನ್ ಏರಿಯಾದಲ್ಲಿ ರೆಡಿ ಮಾಡಿರ್ತಾರೆ. ಆ ಪಟ್ಟಿಯ ಒಳಗೆ ಪೇಪರ್ಗಳು ಇಟ್ಟಿರ್ತಾರೆ. ಆ ಪೇಪರ್ ಮೇಲೆ ಒಂದಿಷ್ಟು ಅಮೌಂಟನ್ನು ಬರೆದಿರ್ತಾರೆ. ಎಕ್ಸಾಂಪಲ್ 200, 500, 100, 50 ಈ ಥರ ಅಮೌಂಟನ್ನು ಬರೆದೇ ಇಟ್ಟಿರ್ತಾರೆ. ಹಾಗೆ ಇದರಿಂದ ಸ್ವಲ್ಪ ದೂರದಲ್ಲಿ ಎರಡು ಡ್ರಮ್ಗಳು ಇಟ್ಟಿರ್ತಾರೆ. ಆಟ ಆಡುವಂಥ ಸದಸ್ಯರು ಆ ಡ್ರಮ್ ಒಳಗೆ ಕುಳಿತುಕೊಂಡು ಬಜರ್ ಆದ ನಂತರ ಉರುಳುತ್ತಾ ಬಂದು ಆ ಚೌಕಾಕಾರದ ಪಟ್ಟಿಯ ಒಳಗೆ ಬಂದು ಆ ಪೇಪರ್ಗಳನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡ ಪೇಪರನ್ನು ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಆ ಬಾಕ್ಸ್ ಒಳಗೆ ಹಾಕಬೇಕು. ಇದೇ ರೀತಿ ಹೆಚ್ಚು ಪಾಯಿಂಟ್ ಪಡೆದುಕೊಂಡ ತಂಡ ಗೆಲ್ಲುತ್ತದೆ. ಈ ಒಂದು ಟಾಸ್ಕಲ್ಲಿ ಸಂಗೀತ, ತನಿಷಾ ಹಾಗೂ ತುಕಾಲಿ ಸಂತೋಷ್ ಇವರು ಬಿಟ್ಟು ಬೇರೆ ಎಲ್ಲ ಸದಸ್ಯರು ಆಡ್ತಿದ್ದಾರೆ ಅಂತ ಅನಿಸ್ತದೆ. ಈ ಒಂದು ಟಾಸ್ಕಲ್ಲಿ ಮನೆಯ ಸದಸ್ಯರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಏಕೆಂದರೆ ಈ ಒಂದು ಟಾಸ್ಕಲ್ಲಿ ಅಗ್ರೆಸಿವ್ ಆಟ ಕಂಡು ಬಂದಿಲ್ಲ. ನನಗೆ ಅನ್ಸೋ ಪ್ರಕಾರ ಈ ಒಂದು ಟಾಸ್ಕ್ ಸಂಗೀತ ತಂಡ ಗೆಲ್ಬಹುದು ಅಂತ ಅನಿಸುತ್ತೆ. ನಿಮಗೆ ಯಾವ ತಂಡ ಗೆಲ್ಬೋದು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ.